ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ವರೆಗೂ ಮಾತ್ರ ಹೊರಗುತ್ತಿಗೆ ಆಧಾರದ ಮೇಲೆ ಇರ್ತಕ್ಕಂಥ ಸಂಬಳ ಮಾಡಿರ್ತಕ್ಕಂಥದ್ದು. ಅಲ್ಲಿಂದ ಆಚೆಗೆ ಯಾವುದೇ ರೀತಿ ಸಂಬಳ ಕೊಟ್ಟಿಲ್ಲ.
ಸರ್, ಹಂತ ಹಂತವಾಗಿ ಕೊಡ್ತಾ ಬರ್ತಾ ಇದೀವಿ ಸರ್.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾಕಂದ್ರೆ ಹಿಂದೆ ಗೊತ್ತಲ್ಲ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ತಿಂಗಳ ತರ ಇತ್ತು ಸರ್.
ಅಲ್ಲ, ಹಂತ ಹಂತವಾಗಿ ಕೊಡ್ಕೊಂಡ್ ಬರೋದಕ್ಕೆ ತಾವು ಅಲ್ಲಿಂದ ಏನೋ ಒಂದು ಇದು ಟೆಂಡರ್ ಕೂಡ ಎಕ್ಸ್ಟೆಂಡ್ ಮಾಡಿಲ್ಲ. ಅವ್ರು ಯಾವುದೇ ರೀತಿಯ ಭದ್ರತೆ ಕೂಡ ನಾವು ಕಲ್ಪಿಸಿಲ್ಲ. ನಮ್ಮ ಒಂದು ಜವಾಬ್ದಾರಿ ಮೇಲೆ ಅವ್ರು ಕೆಲಸ ಮಾಡ್ಕೊಂಡು ಈಗ ಇವಾಗ ಟೆಂಡರ್ ಮಾಡಿದಿರಾ ನೀವು.
ಹೊಸ ಕಾಲ್ ಮಾಡ್ತಾರೆ ಸರ್.
ಈಗ ಎರಡು ತಿಂಗಳಿಗೆ ಹೊಟ್ಟೆ ಹೊಸದಾಗಿ ಟೆಂಡರ್ ಮಾಡಿದಿರಾ, ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಅವ್ರು ಯಾವ ರೀತಿ ಭದ್ರತೆ ಕಲ್ಪಿಸಿದ್ದೀರಾ, ಯಾವ ರೀತಿ ದುಡ್ಡು ಕೊಡ್ತೀರಾ ನೀವು?
ದೂರು ಕೊಟ್ಟಿದ್ದೀವಿ ಸರ್, ದೂರು ಕೊಟ್ಟಿದ್ದೀವಿ.
ಅಲ್ಲ, ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸರ್.
ಒಂದ್ ಮೂರ್ ಮೂರ್ ತಿಂಗಳ ತಾನೇ ಆಗಿ, ಒಂದ್ ನಾಲ್ಕು ತಿಂಗಳ ಆಗಿ ಸರ್.
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರ, ದಯವಿಟ್ಟು ಇಂಪಾರ್ಟೆಂಟ್ ಡಿಸ್ಕಷನ್ ಮಾಡಿ ಮುಂಚೆ ಇರಿ. ಅಲ್ಲ, ಒಂದೂವರೆ ವರ್ಷ ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಅವ್ರು ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಇವಾಗ ನಾವು ನಮ್ಮ ಜೇಬಿನ ಕೊಡ್ಬೇಕಾಗ್ತದ ಅಥವಾ ನಗರಸಭೆ ಏನಾದ್ರು ಅವಕಾಶ ಮಾಡ್ತಾರೆ?
ತಿಳಿಸಿದ್ರಿ ಈ ಸಮಸ್ಯೆ ಅಂತ ವಸತಿ.
ಅಲ್ಲ ಸರ್, ಆಗಿದೆ, ಗೊತ್ತಾಯ್ತಲ್ಲ. ಹಿಂದ್ಗಡೆ ಮಾಡ್ಕೊಂಡ್ ಬಂದ್ರೆ ನಾವು ಅನುಭವಿಸ್ ಮಾಡಿ ಇವಾಗ ನಾವು ಅದನ್ನ ಫೇಸ್ ಮಾಡ್ಲೇಬೇಕಲ್ವಾ?
ಪ್ರಾಬ್ಲಮ್ ನಾಳೆ ಬಜೆಟ್ ತಗೊಂಡು ತಗೊಂಡು ಟೆಂಡರ್
ಟೆಂಡರ್ ಆಗಿದೆ.
ಒಂದು ವರ್ಷದಿಂದ ಟೆಂಡರ್ ಅಂತ ಇದ್ದಾರೆ, ಟೆಂಡರ್ ಆಗಿಲ್ಲ ಅದು. ಒಂದು ವರ್ಷದಿಂದ ಹೇಳ್ತಾನೆ ಬರ್ತಾ ಇದ್ದಾರೆ, ಟೆಂಡರ್ ಆಗಿದೆ ಅಂತ. ಒಂದು ವರ್ಷದಿಂದ ವಾಟರ್
ಮೇಲೆ ಹನ್ನೆರಡು ಹನ್ನೆರಡು ವಾರ್ಡಲ್ಲಿ ವಾಟರ್ ಮ್ಯಾನ್ ಇರಲಿಲ್ಲ. ಆರು ವರ್ಷದಿಂದ ವಾಟರ್ ಮ್ಯಾನ್ ಇರಲಿಲ್ಲ. ಮೊನ್ನೆ ಆರ್ ಒ ಪ್ಲಾಂಟ್ ಟೆಂಡರ್ ಮಾಡಿದ್ರು, ವಾಟರ್ ಮ್ಯಾನ್ ತಗೊಂತೀವಿ ಅಂತ. ಆರ್ ಒ ಪ್ಲಾಂಟ್ ಟೆಂಡರ್ ಮಾಡಿ ದುಡ್ಡು ಡೆಪಾಸಿಟ್ ತಗೊಂಡೆ. ಇವಾಗವರೆಗೂ ಒಬ್ರು ಒಂದ್ ತಿಂಗಳು ದುಡ್ಡು ಕಟ್ಟಿಲ್ಲ, ಇವಾಗವರೆಗೂ ಕಟ್ಟಿಲ್ಲ. ಇವ್ರು ಇವಾಗ ಅಧಿಕಾರಿಗಳು ಇವಾಗವರೆಗೂ ಕೇಳಿಲ್ಲ. ನಮ್ಗೆ ವಾಟರ್ ಮ್ಯಾನ್ ಇವಾಗವರೆಗೂ ಕೊಟ್ಟಿಲ್ಲ. ನಾವು ಬೇರೆ ಯಾರಿಗೋ ಇಕ್ಕೊಂಡು ನೀರ್ ಬಿಟ್ರೆ ಸೆಕ್ಯೂರಿಟಿ ಇಲ್ಲ ಅವ್ರಿಗೆ.
ಇನ್ನೊಂದೇನು ಸರ್, ನಮ್ಗೆ ಸಾಹೇಬ್ರ, ಇವಾಗ ಬಸ್ ಸ್ಟ್ಯಾಂಡ್ ಇಂದ ರೈಲ್ವೆ ರೈಲ್ವೆ ಪಟ್ಟವರೆಗೂ ಶೌಚಾಲಯ ಇಲ್ಲ ಪಬ್ಲಿಕ್ಗೆ. ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ. ಎರಡು ಮೀಟಿಂಗ್ ಅಲ್ಲಿ ಹೇಳ್ತಾ ಇದ್ವಿ, ತಾಲೂಕು ಆಫೀಸ್ ಹತ್ರ ಶೌಚಾಲಯ ನಿಲ್ಸ್ಬಿಟ್ಟಿದ್ದಾರೆ. ಯಾರು ಬೇರೆ ಕಡೆಯಿಂದ ಬರ್ತಾರೆ, ಅಲ್ಲಿ ಮುತ್ತಿಗೆ ಹಾಕಿದ್ರೆ ಯಾಕೆ ಬೀಗ ಹಾಕಿದ್ರೆ, ಟೆಂಡರ್ ಹಾಕಿದ್ರಲ್ಲ, ಯಾಕೆ ಅದು ಬರ್ತಾ ಇಲ್ಲ ದುಡ್ಡು? ಯಾರಿಗೆ ನೀವು ದುಡ್ಡು ಮುತ್ತಿಗೆ ಹಾಕಿರೋದು?
ರಿಪೇರೀಸ್ ಮಾಡಬೇಕು.
ರಿಪೇರೀಸ್ ಮಾಡ್ರಿ. ಒಂದು ವರ್ಷದಿಂದ ನಿಲ್ಸ್ಬಿಟ್ರೆ ಹೆಂಗ್ರಿ ಮಾಡ್ತಾರೆ ಜನ ಎಲ್ಲ? ಅಲ್ಲೇ ಹೈವೇ ಬಂದು ನಾಚಿಕೆ ಆಗ್ತದೆ ನಮ್ಮ ಮೇಲೆ.
ಇವಾಗ
ಜನ ಹೋದಾಗೆಲ್ಲ ಬೈತಾರೆ ಅಣ್ಣ. ಅದೇನು ಬೀಗ ಹಾಕಿದಾರೆ ಅಣ್ಣ ಅದಕ್ಕೆ. ಬೀಗ ಹಾಕಿದ್ದಾರೆ ಇವ್ರು.
ಮಾಡ್ಕೊಂಡು ಹೋಗುವಂತ
ಎರಡು ಮೂರು ಎಕ್ಸರ್ಸೈಸ್ ಮಾಡಿ ಶೌಚಾಲಯ
ಶೌಚಾಲಯಗಳ ಬಗ್ಗೆ ಸ್ವಲ್ಪ ಗಮನ ತಗೊಳ್ರಿ.
ದುಡ್ಡು ಕೊಡ್ತಾ ಇಲ್ಲ.
ಅದಕ್ಕೆ ಯಾವ ತರ ಪೇಮೆಂಟ್ ಮಾಡಬೇಕು, ಯಾವ ತರ ಇದು ಮಾಡಬೇಕು? ಈಗ ಶಾಸಕರಿದ್ದಾರೆ, ನಾವು ಎಲ್ಲ ಸದಸ್ಯರಿದ್ದೀವಿ. ಯಾವ ತರ ಮಾಡಬೇಕು, ಅದು ಯಾವಾಗ ಓಪನ್ ಆಗುತ್ತೆ, ಅದು ಸ್ವಲ್ಪ ಹೇಳಿ ಸರ್.
ಏನು ಬಂದಿದೆ ಸರ್ ಆಲ್ರೆಡಿ. ಎಲ್ಲ ಮಾತಾಡಿ ಈಗ ಅಮೌಂಟ್ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಒಂದು ಪಾರ್ಟ್ ಪೇಮೆಂಟ್ ಎಲ್ಲ ಆಗಿದೆ ಅಂತೆ. ಸಾವಿರ ದೊಡ್ಡ ಸಾವಿರ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಂತರ ಅದೆಲ್ಲ ರೂಪುರೇಷನ್ ಮಾಡೋಣ.
ನಮ್ಮ ನಗರಸಭೆಯಿಂದ ಏನ್ ಮಾಡ್ಬೇಕು ಅದು ಎಲ್ಲ
ಮೂರು ಸಲ ಲೆಟರ್ ಹಾಕಿದ್ವಿ. ಮೂರು ಸಲ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಡಿ ಸಿ ಕಡೆಯಿಂದ ಲೆಟರ್ ಅಂತಿಮ ನೋಟಿಸ್ ಹೋಗಿದೆ ಸರ್. ನಾವು ಡಿ ಡಿ ಸಿ ಕಳಿಸ್ಬೇಕು ಸರ್. ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಡಿ ಸಿ ಅವ್ರಿಗೆ ಕೊಡ್ಬೇಕು.
ಸರ್, ಮೇನ್ ಕಾಂಟ್ರಾಕ್ಟ್ ಯಾರಿದ್ದಾರೆ ಅವ್ರು ಕೊಡ್ರಿ ನೀವು.
ಸರ್, ಈಗ ಎಷ್ಟು ನೋಟಿಸ್
ನಮ್ಮಿಂದ ಎರಡು ಕಳಿಸ್ತೀವಿ, ಅವ್ರ ಕಡೆಯಿಂದ ಮೂರನೇ ನೋಟಿಸ್.
ಈಗ ನಗರೋತ್ಥಾನ ನಗರೋತ್ಥಾನ ಕೆಲಸ ಮಾಡಿ ಎರಡು ಮುಕ್ಕಾಲು ಕೋಟಿ ಬಿಲ್ ಕಳಿಸ, ಒಂದು ರೂಪಾಯಿ ದುಡ್ಡು ಬಂದಿಲ್ಲ ಸರ್ಕಾರ. ದುಡ್ಡು ಕೊಡಿದ್ರೆ ಕಾಂಟ್ರಾಕ್ಟ್ ಏನು ಕೆಲಸ ಮಾಡಿ
ಸರ್? ಅದಕ್ಕೆ ಏನಾಗಿದೆ, ಫಸ್ಟ್ ಕಂಡೀಷನ್ ಇರುತ್ತಲ್ಲ, ಸಿಸ್ಟಮ್ ಕಂಡೀಷನ್ ಆ ರೀತಿ ಮಾಡಿಲ್ಲ ಅವರು. ಅವರು ಸ್ವಲ್ಪ ಸ್ವಲ್ಪ ಪ್ಯಾಕೇಜ್ ಪ್ಯಾಕೇಜ್
ಈಗ ಮೇನ್ ಮಾಡಿರೋದು ಒಂದರಲ್ಲಿ ಡ್ರೈನ್ ಮಾಡಿರೋದು ಮೇನ್ ಕೆಲಸ. ಅದಾದ್ಮೇಲೆ ಒಂದು ನಾಲ್ಕೈದು ಕಡೆ ರಸ್ತೆ ಎರಡು ಕೋಟಿ ಅರವತ್ತೈದು ಲಕ್ಷ ಬಿಲ್ ಕಳಿಸಿ ಬಿಲ್ ಕಳಿಸಿ ಒಂದೂವರೆ ವರ್ಷ ಆಗಿದೆ.
ಕೆಲವು ವಾರ್ಡ್ನಾಗೆ ಆಗಿದೆ, ಕೆಲವು ವಾರ್ಡ್ನಾಗೆ ಆಗಿಲ್ಲ. ನಮಗೆ ಎಲ್ಲ ಫೋರ್ಸ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ?
ಈಗ ಬಿಲ್ ಆಗಿದ ತಕ್ಷಣ ಮಿಕ್ಕಿದ ಕೆಲಸ ಸ್ಟಾರ್ಟ್ ಮಾಡಿ ಆಯ್ತಾ?
ಆಗಿದೆ.
ಈಗ ಡಿ ಸಿ ಬಂದು ಇನ್ಸ್ಪೆಕ್ಷನ್
ಅರ್ಜೆಂಟ್ ಮಾಡಿದ್ರೆ ಒಳ್ಳೇದು ಕಾಣ್ತದೆ ಅದು.
ಮಾಡಿ
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ರು, ನಾವು ತಾವು ಸಹಿತ ಡೈರೆಕ್ಷನ್ ಮಾಡಿದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ರು. ಬಂದು ಆಯ್ಮ ನೋಡ್ಕೊಂಡಿದ್ದಾರೆ. ಬಂದು ಇನ್ಸ್ಪೆಕ್ಷನ್ ಮಾಡಿ ಇದು ಮಾಡಿದ್ರು.
ಅದು ಸ್ವಲ್ಪ ಫಾಲೋ ಅಪ್ ಮಾಡಿ ಸರ್.
ಸರ್, ಟಾಯ್ಲೆಟ್ಸ್ ಅದೇ I B circle ಮತ್ತು ಬಸ್ ಸ್ಟ್ಯಾಂಡ್, ಅದರದ್ದು I B circle ಅಂತ ಇರೋದು. ಅದಕ್ಕೆ U G D pipe line ಎಲ್ಲ ಬ್ಲಾಕ್ ಆಗಿದೆ ಸರ್, ಮಣ್ಣೆಲ್ಲ ಇದಾಗಿ ಮತ್ತೆ ಒಳಗಡೆ ಫಿಟ್ಟಿಂಗ್ಸ್ ಎಲ್ಲ ಹೊರಟೋಗಿದೆ. So S B M two ಅಲ್ಲಿ ರಿನೋವೇಷನ್ಗೆ ಪ್ರಪೋಸಲ್ ಮಾಡಿದ್ದೀನಿ ಸರ್, ಸಮ್ ಲ್ಯಾಕ್ಸ್ ಅದನ್ನ, ಯಾಕಂದ್ರೆ ಓಲ್ಡ್ ವರ್ಷನ್ ಅಲ್ಲಿ ಇದೆ. ಮತ್ತೆ ಬಸ್ ಸ್ಟ್ಯಾಂಡ್ ಹತ್ರ ಇರೋದು ತುಂಬಾ ಅದರದ್ದು U G D line pass ಆಗ್ತಾ ಇಲ್ಲ, ಅಂದ್ರೆ ಟಾಯ್ಲೆಟ್ ಹೋಗ್ತಿರೋದಿಲ್ಲ, ಪೈಪ್ ಲೈನ್ ಅಲ್ಲಿ ಹೋಗ್ತಿಲ್ಲ ಅದು. ಸೊ ಅದರಿಂದನೂ ಅದು ನಿರ್ವಹಣೆ ಮಾಡ್ದಿರ ಕ್ಲೋಸ್ ಮಾಡಿದ್ದಾರೆ. ಸೊ ಎರಡೂ ಅಪ್ಗ್ರೇಡೇಷನ್ ಮಾಡೋದಕ್ಕೆ
ಇನ್ನೊಂದು ಸಂತೆಯಲ್ಲಿ ಒಂದಿದೆ, ನಾನು ಎಲ್ಲ ಅಧ್ಯಕ್ಷರನ್ನ ನೋಡ್ಕೊಂಡ್ ಬಂದ್ವಿ. ಅಲ್ಲಿ ಕೂಡ ಪಾಪ ಹೆಂಗಸರು ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ ಪ್ರತಿ ಸೋಮವಾರ ಬಂದಾಗ. ಗೊತ್ತಾಯ್ತು. ಅದು ಕೂಡ ಇದ್ರ ಜೊತೆಗೆ ಅದು ಕೂಡ ಒಂದು ಸೇರಿಸ್ಕೊಳ್ಳೋದು ನಿಮ್ಗೆ ಹೇಳಕ್ ಬರ್ತಾ ಇದೆ.
ಆಮೇಲೆ ಸರ್, ಇವಾಗ ನಮ್ಮ ಮುನ್ಸಿಪಲ್ ಜಾಗ ಶೌಚಾಲಯ, ಒಂದು ಸ್ವಚ್ಛವಾಗಿರೋ ಶೌಚಾಲಯ ಕಟ್ಟಕ್ಕೆ ನಾವು ಒಂದು ಪ್ಲಾನ್ ಮಾಡ್ಕೊಳ್ಳಿ sir.
Sir, toilets condition sir, ಈಗ ನಾವು
ಹುಡುಕಿ ನೀವು ಸ್ಥಳ ಬರ್ತದಲ್ಲ, ನಮ್ದೇ ನಗರಸಭೆ ಸ್ಥಳಗಳಿದೆ, ನೀವು ಹುಡ್ಕೊಂಡ್ಬಿಟ್ಟು ಏನಿದೆ ನೋಡ್ಬಿಟ್ಟು ಎಲ್ಲ ಚೆನ್ನಾಗಿರೋ ಸ್ಥಳದಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು
ಕೊಡಿ ಸರ್. ಮತ್ತೆ ಇನ್ನೊಂದು ಪ್ರಪೋಸಲ್ ಕಳಿಸ್ತೀವಿ. ಆಲ್ರೆಡಿ ನಾನು ಐಡೆಂಟಿಫೈ ಮಾಡಿದ್ದು ಸರ್. ಈಗ ಬಸ್ ಸ್ಟ್ಯಾಂಡ್ ಹತ್ರ ಕಟ್ಟಿದ್ದಾರೆ, ಅದು ಮುನ್ಸಿಪಾಲಿಟಿ ಮಳಿಗೆಗಳ ಪಕ್ಕ ಇರುವಂತದ್ದು. ಅದನ್ನು ಏನೋ ಯು ಜಿ ಡಿ ಲೈನ್ ಹೋಗ್ತಿರ, ಅದು ಆ ಲೈನ್ ಪ್ರಾಬ್ಲಮ್ ಇರೋದು. ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಇದೆ ಯು ಜಿ ಡಿದು. ಅದಾದ್ಮೇಲೆ ಅದನ್ನ ರಿನೋವೇಷನ್ ಮಾಡಬೇಕು. ಓಲ್ಡ್ ವರ್ಷನ್ ಅಲ್ಲಿ ಇದೆ, ಅದನ್ನ ಅದನ್ನ ಅಪ್ಗ್ರೇಡೇಷನ್ ಮಾಡಿ.
I I B ಹತ್ರ ಚೆನ್ನಾಗಿದೆ, ಅದಕ್ಕೆ ನೀರಿನ ವ್ಯವಸ್ಥೆ ಡೈಲಿ ಒಂದು ಟ್ಯಾಂಕರ್ ವ್ಯವಸ್ಥೆ ಮಾಡ್ಕೊಡಿ.
ಅದೇ ನೀರಿನ ವ್ಯವಸ್ಥೆ ಮತ್ತೆ
ತುಂಬಾ ಜನ ಸಮಯ ಅಲ್ಲಿ I B ಅಲ್ಲಿ ಅಲ್ಲಿ ಅಲ್ಲೋದ್ರೆ ಅಲ್ಲಿ ಸುಮಾರು ಜನ ಬರ್ತಾರೆ. ಅದಕ್ಕೆ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳಿ ನೀವು, ಅವ್ರು ರೆಡಿ ಮಾಡ್ತಾರಲ್ಲ. ದಯವಿಟ್ಟು ಇದನ್ನ ಫಸ್ಟ್ ಮಾಡಿ I B ಹತ್ರ ಕ್ಲೀನ್ ಮಾಡಿಸಿ, ಅದು ಫಸ್ಟ್ ಓಪನ್ ಮಾಡಿಸಿ.
ಆಯ್ತು ಸರ್.
ಮೊದಲನೇದಾಗಿ ನಮ್ಮ ನಗರಸಭೆಯಲ್ಲಿ ಎಂಪ್ಲಾಯೀಸ್ ಕೊರತೆ ಇದೆ. ಸೊ ಅದಕ್ಕೆ ತಾವು ಉಸ್ತುವಾರಿ ಸಚಿವರ ಹತ್ರ ಮಾತಾಡಿ ಇನ್ನು ಬೇಕಾದಂತ ಏನ್ ಕೊರತೆ ಇದೆ ಎಂಪ್ಲಾಯೀಸ್ ಅದನ್ನ ಫುಲ್ಫಿಲ್ ಮಾಡಿದ್ರೆ ಅವರು ಕೆಲಸ ಮಾಡಕ್ಕಾಗ್ತದೆ. ಅಂದ್ರೆ ಒಂದು ಒಂದು ಒಬ್ಬರ ಕೆಲಸದಲ್ಲಿ ಮೂರು ಜನ ಕೆಲಸ ಮಾಡಕ್ಕಾಗಲ್ಲ. ಈಗ ಏನಾಗ್ತದೆ, ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ರು ಇರ್ತಾರೆ, ಅವರು ಮೂರು ಮೂರು ಜನ ಕೆಲಸ ಮಾಡ್ತಾ ಇರ್ತಾರೆ. ಸೊ ಆ ಕಾರಣಕ್ಕೆ ಇನ್ನೂ ಸ್ವಲ್ಪ ಎಂಪ್ಲಾಯೀಸ್ ಕೊಡಿ, ಅವರು ಮಾಡ್ತಾರೆ. ಅಧಿಕಾರಿಗಳಿಗೂ ಸ್ವಲ್ಪ ನಿರ್ದೇಶನ ಕೊಡಿ. ಏನ್ ನಿರ್ದೇಶನ ಅಂತಂದ್ರೆ ಯಾವುದೇ ರೀತಿಯಂತ ನಿರ್ಲಕ್ಷ್ಯತೆ ಬೇಡ. ಯಾವುದೇ ಒಂದು ಸದಸ್ಯರು ಬಂದು ಹೇಳಿದ್ರು ಸಹ ಕೂಡಲೇ ಕ್ರಮ ತೆಗೆದುಕೊಳ್ಳೋ ನಿರ್ದೇಶನ ಕೊಡಿ. ಈ ಒಂದು ವಿಚಾರ. ಆಮೇಲೆ ಇನ್ನ ಉಳಿದಿದ್ದು ಅಯವ್ಯಯದು ಪೂರ್ವಭಾವಿ ಸಭೆ ಇದು, ಇಲ್ಲ ಏನು ಮಾತಾಡಕ್ಕೆ ಇದಿರೋದಿಲ್ಲ. ನೆಕ್ಸ್ಟ್ ಸಭೆಯಲ್ಲಿ ಯಾವ್ಯಾವ ರೀತಿ ಎಷ್ಟೆಷ್ಟು ಫಂಡ್ಸ್ ಯಾವ್ಯಾವ್ದಕ್ಕೆ ಹೋಗಿದೆ ಅಂತ ಮಾಡಬಹುದು, ಅದೊಂದು. ಆಮೇಲೆ ನಗರೋತ್ಥಾನದು ಆಲ್ರೆಡಿ ಅದು ಬಿಲ್ಸ್ ಪಾಸ್ ಆಗಿಲ್ಲ ಅಂತ ಮಾತಾಡ್ತಾ ಇದ್ರಿ, ಅದ್ರ ಬಗ್ಗೆ ಏನೋ ಚರ್ಚೆ ಇಲ್ಲ. ಅದೇನೋ ತಾವು ಒಂದ್ ಸ್ವಲ್ಪ ಡೆಪ್ಟಿ ಕಮಿಷನರ್ಗೆ ಅಥವಾ ಪಿ ಡಿ ಮೇಡಮ್ಗೆ ಅಥವಾ ಉಸ್ತುವಾರಿ ಸಚಿವರಿಗೆ ಮಾತಾಡ್ಬಿಟ್ಟು ಅವ್ರ ಬಿಲ್ಸ್ ಪಾಸ್ ಆಗಿ ಮಾಡಿದ್ರೆ ಎಲ್ಲಾ ವಾರ್ಡ್ಗೂ ಕೆಲಸ ಆಗ್ತದೆ. ಎಲ್ಲ ಒಂದ್ ನಾಲ್ಕೈದು ವಾರ್ಡ್ ಮಾಡಿದಾರೆ ಅಷ್ಟೇ, ಅವ್ರು ಉಳಿದಂತೆ ವಾರ್ಡ್ ಮಾಡಿಲ್ಲ. ಅದೇನ್ ಸಮಸ್ಯೆ ಅಂತ ಶಾಸಕರು ತಾವು ಮುಂದೆ ನಿಂತ್ಕೊಂಡು ಅವ್ರು ಮಾಡಿದ್ರೆ ಅದು ಒಂದು ಅನುಕೂಲ ಆಗುತ್ತೆ, ಎಲ್ಲಾ ವಾರ್ಡ್ಗಳಿಗೂ ಕೆಲಸ ಆದಂಗ ಆಗುತ್ತೆ. ಸೊ ಇದು ಹೇಳ್ತಾ ಆಮೇಲೆ ರಾಮ್ ಸಮುದ್ರದ್ದು ಏನಿದೆ ಅದನ್ನ ಯೋಜನೆ ಆಲ್ರೆಡಿ ಹೇಳಿದ್ದಾರೆ, ಎಷ್ಟು ಕೋಟಿ ಬಂದಿದೆ ಏನೋ ಅಂತ. ಅದೇನೋ ಕಾಪೀಸ್ ಏನು ಕೊಡ್ಲಿಲ್ಲ, ಅದು ಎಷ್ಟು ಕೋಟಿ ಏನೋ ಅಂತ. ಆ ಕಾರಣಕ್ಕೆ ಅದ್ರ ಬಗ್ಗೆ ತಾವೇ ಒಂದು ಅದ್ರ ಬಗ್ಗೆ ಗಮನ ಹರಿಸಿ ಏನೋ ಅದಾಗಬೇಕು ಅಂತ ಮಾಡಿದ್ರೆ ಆಗುತ್ತೆ. ಆಮೇಲೆ ನಗರಸಭೆಯಲ್ಲಿ ತಾವೊಂದು ಮಾತು ಹೇಳಿದ್ರಿ, ಅತ್ಯಂತ ಹಿಂದುಳಿದಂತ ನಗರಸಭೆ ಮತ್ತು ಸಾಲದಲ್ಲಿರುವಂತ ನಗರಸಭೆ ಅಂತಂತೆ ಇದೊಂದು ಶಿಡ್ಲಘಟ್ಟ ಅಂತ. ಆದ್ರೆ ನಮ್ಮ ಅಧಿಕಾರಿಗಳು ಒಂದು ಆ ಏನು ಟ್ಯಾಕ್ಸ್ ಕಲೆಕ್ಟ್ ಮಾಡೋದ್ರಲ್ಲಿ ಈಗ ಟ್ಯಾಕ್ಸ್ ಹೆಚ್ಚಿಗೆ ಮಾಡಬೇಕು, ಆಸ್ತಿ ತೆರಿಗೆ ಹೆಚ್ಚಿಸಬೇಕು ಅಂತ ಒಂದು ಹೇಳ್ತಿದ್ದಾರೆ. ಆಸ್ತಿ ತೆರಿಗೆ ಹೆಚ್ಚಿಸಿ, ಆದ್ರೆ ಅದೇ ರೀತಿ ಕಲೆಕ್ಟ್ ಮಾಡಿ, ಯಾವುದೇ ಭೇದ ಭಾವ ಬೇಡ, ಎಲ್ಲ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಫಂಡ್ಸ್ ಅದೇ ಬರುತ್ತೆ. ಯಾವುದೇ ರೀತಿ ಅಂತ ಯಾರಿಗೂ ಸಹ ನೀವು ಕಾಂಪ್ರಮೈಸ್ ಆಗೋಕ್ ಹೋಗ್ಬೇಡಿ. ಏನಂತ ನೀವು ಈ ತಿಂಗಳೆಲ್ಲ ಮುಂದಿನ ತಿಂಗಳು ಕೊಡ್ತೀವಿ ಅಂತ. ಏನ್ ಟ್ಯಾಕ್ಸ್ ಕೊಡ್ಬೇಕು ಸರ್ಕಾರಕ್ಕೆ, ಏನ್ ಕೊಡ್ಬೇಕು ಅದನ್ನ ತಗೊಳ್ಳಿ, ಏನ್ ಸೌಲಭ್ಯ ಕೊಡಬೇಕು ಅದ್ ಕೊಡಿ. ಇನ್ನು ಜನಸಾಮಾನ್ಯರು ಏನ್ ಕೇಳ್ತಾರೆ, ಆ ಶಾಸಕರು ಹೇಳ್ದಂಗೆ ವಾರ್ಡ್ ಅಲ್ಲಿ ಹೋಗ್ಬಿಟ್ಟು ಮೂಲಭೂತ ಸೌಕರ್ಯ ಕೊಡ್ಲಿಲ್ಲ ಅಂತಂದ್ರೆ ಬೈತಾರೆ. ಯಾಕಂದ್ರೆ ನಾವು ಮೂಲಭೂತ ಸೌಕರ್ಯ ಕೊಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ನಗರಸಭೆಯಲ್ಲಿ ಫಂಡ್ಸ್ ಇಲ್ಲ. ಫಂಡ್ಸ್ ಬೇಕು ಅಂದ್ರೆ ಏನ್ ಮಾಡ್ಬೇಕು, ಎಲ್ಲಾ ನಗರಸಭೆ ಅಧಿಕಾರಿಗಳು ಕೆಲಸ ಮಾಡ್ಬೇಕು. ದಯವಿಟ್ಟು ಆ ಒಂದು ಏನ್ ನಿರ್ದೇಶನದ ಬಗ್ಗೆ ತಾವು ಆ ಕೂಡಲೇ ಗಮನ ಹರಿಸಿ ಕೆಲಸ ಮಾಡಿದ್ರೆ ಫಂಡ್ಸು ಬರ್ತದೆ, ಮೂಲಭೂತ ಸೌಕರ್ಯ ಕೊಡಕ್ಕೂ ಬರ್ತದೆ, ನಗರಸಭೆನೂ ಸಹ ನಮ್ಮ ಏನು ಫಂಡ್ಸುನು ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಸೊ ಆ ಕಾರಣಕ್ಕೆ ಇದೊಂದು ನನ್ನ ಮನವಿ. ಕೂಡಲೇ ಏನು ಯಾವುದೇ ರೀತಿಯಂತ ನೀರಿನ ಸಮಸ್ಯೆ ಮತ್ತೆ ಲೈಟ್ ಸಮಸ್ಯೆ ಬಂದ್ರೆ ಅಧಿಕಾರಿಗಳಿಗೆ ಒಂದು ನಿರ್ದೇಶನ ಕೊಟ್ಬಿಡಿ, ಅದನ್ನ ಕೂಡಲೇ ಬಗೆಹರಿಸಿ ಅಂತ ಹೇಳಿ ಇದೊಂದು ನನ್ನ ಮನವಿ.
ಇವತ್ತು ಈ ಒಂದು ಸಭೆಯಲ್ಲಿ ಭಾಗವಹಿಸಬೇಕಾದ್ರೆ ಮುಖ್ಯವಾಗಿ ಈ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬಿ ಖಾತೆಗಳದ್ದು ಸಮಸ್ಯೆಯನ್ನು ಇವತ್ತು ಸುಮಾರು ಇವರ ಅಂಕಿಅಂಶ ಹೇಳಿದಾಗ ಆರು ಸಾವಿರದ ಮುನ್ನೂರು ಖಾತಾ ಬಿ ಖಾತೆ ಮಾಡೋಂಥದ್ದು ಇವತ್ತು ನಮ್ಮ ನಗರಸಭೆಯಲ್ಲಿ ನೋಂದಣಿ ಆಗಿದೆ. ನನ್ನ ಪ್ರಕಾರ ಸುಮಾರು ಏಳು ಸಾವಿರದ ಆರುನೂರು ಖಾತೆ ಆಗಂಥ ಪರಿಸ್ಥಿತಿ ಇವತ್ತು ನಮ್ಮ ನಗರಸಭೆಯಲ್ಲಿದೆ.
ಮುಖ್ಯವಾಗಿ ಈ ಸಭೆ ಕರೆದಿರ್ತಕ್ಕಂಥ ಉದ್ದೇಶ, ಇವತ್ತು ನಗರಸಭೆಯಲ್ಲಿ ಜನಸಾಮಾನ್ಯರು ತಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಿಮ್ಮನ್ನೆಲ್ಲ ನಗರಸಭೆ ಸದಸ್ಯನಾಗಿ ಮಾಡಿದ್ದಾರೆ.
ಅಲ್ಲಾಡಿಸ್ಬಿಡ್ರಿ ಚೀರ್ನ.
ಇವತ್ತು ರಾಜ್ಯ ಸರ್ಕಾರ ಈ ಒಂದು ಯೋಜನೆಯಿಂದ ತಾವು ಈ ನಗರಸಭೆಯಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಕಾನೂನುಬದ್ಧವಾಗಿ ತಾವು ಖಾತಾ ಮಾಡಿಕೊಟ್ರೆ ನಿಮಗೂ ಒಂದು ಆ ಜನಸಾಮಾನ್ಯರಲ್ಲಿ ಒಳ್ಳೆಯ ಒಂದು ಅಭಿಪ್ರಾಯ ಬರ್ತದಂತ ಈ ಸಂದರ್ಭದಲ್ಲಿ ತಮ್ಮ ಗಮನ ತರ್ತಾ, ಇವತ್ತು ಇಡೀ ರಾಜ್ಯದಲ್ಲಿ ನಗರಸಭೆ ಸಾಲದಲ್ಲಿರ್ತಕ್ಕಂಥ ನಗರಸಭೆ ಯಾವುದಾದ್ರೂ ಇದ್ರೆ ಅದು shidlagatta ನಗರಸಭೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಇಲ್ಲ ಸರ್, ನಾವು ತಪ್ಪು, ಅದು ತಿಳ್ಕೊ ಅರ್ಥ ಮಾಡೋದು ನಾವು ಅದಕ್ಕೆ
ಇವತ್ತು ಈ ನ ಈ ನಗರಸಭೆ ನಾನು ಸುಮಾರು ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತೈದು ಹದಿಮೂರು ವರ್ಷಗಳಿಂದ ಈ ನಗರಸಭೆಯಲ್ಲಿ ಏನೇನು ನಡೆದಿದೆ ಎಲ್ಲ ನನ್ನ ಗಮನದಲ್ಲಿದೆ.
ಯಾವ್ದ್ರಲ್ಲಿ ಸಾಲ ಇಲ್ವೋ.
ಒಂದು ನೀವು ಅರ್ಥ ಮಾಡಿಕೊಳ್ರಿ, ನಗರಸಭೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ನಗರಸಭೆ ಸದಸ್ಯರುಗಳು ಹೊಂದಾಣಿಕೆ ಹೋದಾಗ ಮಾತ್ರ ಇಲ್ಲಿ ಅಭಿವೃದ್ಧಿ ಆಗೋಂಥದ್ದು ತಾವು ನೋಡ್ಬೋದು. ಜನಗಳಿಗೆ ಇವತ್ತು ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ನೀರು ಇರ್ಬೋದು, ಚರಂಡಿ ಇರ್ಬೋದು, ಲೈಟ್ ಇರ್ಬೋದು. ಇವತ್ತು ನಗರಸಭೆ ಸದಸ್ಯರು ವಾರ್ಡಲ್ಲಿ ಓಡಾಡಬೇಕಾದ್ರೆ ಭಾಳ ಕಷ್ಟ ಇದೆ. ಇವತ್ತು ಜನಗಳು ಬೈಕ್ ಬಂದಂಗೆ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ನಗರಸಭೆ ಅಧಿಕಾರಿಗಳು ತಾವು ಇಲ್ಲಿದ್ದೀರಿ, ನೀವು ಕೆಲಸ ಮಾಡ್ಬೇಕಾದ್ರೆ ನಿರ್ಲಕ್ಷ್ಯ ತೋರಿಸ್ಬಾರ್ದು. ನಗರಸಭೆ ಸದಸ್ಯರು ಬಂದು ನಿಮ್ಮ ಗಮನ ತಂದಾಗ ಕೂಡಲೇ ಅದನ್ನ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ತಾವು ಬಗೆಹರಿಸ್ಬೇಕು. ಇವತ್ತು ನನ್ನ ಪ್ರಕಾರ ಇಡೀ ನಗರಸಭೆಯಲ್ಲಿ ತಾವು ಬೇಕಾದ್ರೆ ಮಾಡಬೇಕಾದ್ರೆ ಪ್ರತಿ ಮನೆಗೂ ನೀವು ಪಾಂಪ್ಲೆಟ್ ಕೊಡ್ಬೇಕು. ಏನು ಪಾಂಪ್ಲೆಟ್ ಕೊಡ್ಬೇಕಂದ್ರೆ, ಇವತ್ತು ಆ ನಗರಸಭೆಯಲ್ಲಿ ಸೇರಿರ್ತಕ್ಕಂಥ ಸ್ವತ್ತು ಅವರು ಅವರು I D card ಕೊಡಬೇಕು. I D card ಆದಮೇಲೆ ಅವ್ರಿಗಾಗಿರ್ತಕ್ಕಂಥ ಕ್ರಯಪತ್ರ ಕೊಡಬೇಕು, ಪಾಣಿ ಕೊಡಬೇಕು. ಇವೆಲ್ಲಕ್ಕಿಂತ ಮಿಗಿಲಾಗಿ ಅವ್ರ ಅರ್ಜಿ ತಗೊಂಡಾಗ ನೀವು ಅಧಿಕಾರಿಗಳು ಆ ವಾರ್ಡಿನ ಸದಸ್ಯರು ಜೊತೆಯಲ್ಲಿ ಹೋಗಿ ಅಲ್ಲಿ ಜಾಗನ ಅಳತೆ ಮಾಡಿ ಒಂದು ಮುಟೇಷನ್ ಬರಿಬೇಕು. ಇಂಥವರು ನಿಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ನಾವಿಲ್ಲಿ ನಗರಸಭೆ ಸದಸ್ಯರು ಬಂದಿದ್ದೀರಿ, ನಾವಿಲ್ಲಿ ಅಧಿಕಾರಿಗಳು ಬಂದಿದ್ದೀರಿ, ಈ ಸ್ವತ್ತು ಪೂರ್ವ ಪಶ್ಚಿಮ ಈ ಸ್ಟಡಿ ಐತೆ, ಉತ್ತರ ದಕ್ಷಿಣ ಈ ಸ್ಟಡಿ ಐತೆ ಅಂತೇಳಿ ಒಂದು ಮುಟೇಷನ್ ಬರೆದು ಆ ಮುಟೇಷನ್ ನಗರಸಭೆಗೆ ತಂದು ಆಮೇಲೆ ನೀವು ಅವ್ರಿಗೆ ಬಿ ಖಾತಾ ಕೊಡೋಂಥ ಕೆಲಸ ಆಗುತ್ತೆ. ಆ ಮುಖ್ಯವಾಗಿ ಜನಸಾಮಾನ್ಯರ ಹತ್ರ ಲಂಚ ತಗೊಂಡು ಖಾತಾ ಮಾಡೋಂಥದ್ದನ್ನ ಯಾವುದೇ ಕಾರಣಕ್ಕೂ ನಮ್ಮ ಗಮನಕ್ಕೆ ಬರಬಾರ್ದು.
ಕಡಿವಾಣ ಹಾಕ್ಬೇಕು ಅಷ್ಟೇ ಅದು ಫಸ್ಟ್.
ಒಂದು ವೇಳೆ ಅದೇನಾದರೂ ಬಂದರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡ್ಬೇಕಾಗ್ತದೆ. ಇದನ್ನ ಗಮನದಲ್ಲಿ ಇಟ್ಕೊಂಬನ್ನಿ. ಇದು ಒಂದು ಸುವರ್ಣ ಅವಕಾಶ. ಈಗ ನೀವು ಮೂವತ್ತೊಂದು ವಾರ್ಡಲ್ಲಿ ಸದಸ್ಯರುಗಳಾಗಿದ್ದೀರಿ, ಜನಗಳಿಗೆ ನೀವು ಒಳ್ಳೇದು ಮಾಡೋಂಥ ಸಮಯ ಬಂದೈತೆ. ಈ ಖಾತೆ ಮಾಡೋ ವಿಚಾರವಾಗಿ ನ ಜನಸಾಮಾನ್ಯರನ್ನ ನಗರಸಭೆಗೆ ಅಡ್ಡಾಡಿಸ್ತಾ ಓಡಾಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು. ಅವ್ರಿಗೊಂದು ನೋಂದಣಿ ಆದ ಎಂಟು ದಿವಸದೊಳಗಡೆ ಅವ್ರ ಖಾತೆ ಕೊಡ್ಬೇಕು.
ಬರ್ಕೊಂಡ್ರೆ ಇವತ್ತು ಈ ಒಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಯನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಂಡಾಗ ಈ ನಗರಸಭೆಗೆ ಹೆಚ್ಚಿನ ಆದಾಯ ಬರ್ತದೆ, ಈ ನಗರಸಭೆ ಸಾಲದಿಂದ ಮುಕ್ತಿ ಆಗ್ತದೆ. ನಾವು ಜನಸಾಮಾನ್ಯರ ಹತ್ರ ಹೋಗಿ ಜನಸಾಮಾನ್ಯ ಕೆಲಸ ಮಾಡೋಕ್ಕೊಂದು ಅನುಕೂಲ ಆಗ್ತದೆ ಅಂತ ಮುಖ್ಯವಾಗಿ ಈ ಸಭೆ ಕರೆದಿರ್ತಕ್ಕಂಥ ಉದ್ದೇಶ. ಒಟ್ಟಾರೆ ಶಿಡ್ಲಘಟ್ಟ ನಗರಸಭೆ ಇವತ್ತು ಬಹಳಷ್ಟು ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ಬಹಳಷ್ಟು ಕುಂದುಕೊರತೆಗಳಿದ್ದಾವೆ. ಇವತ್ತು ಯು ಜಿ ಡಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು. ಇವತ್ತು ಕೆಲವು ವಾರ್ಡ್ಗಳಲ್ಲಿ ಹದಿನೈದು ದಿವಸ ಆದರೂ ಇಪ್ಪತ್ತು ದಿವಸ ಆದರೂ ನೀರು ಕೊಡೋಕ್ಕಾಗ್ತಾ ಇಲ್ಲ. ಸುಮಾರು ವಾರ್ಡ್ಗಳಲ್ಲಿ ಇವತ್ತು ಯು ಜಿ ಡಿ ಕಲೆಕ್ಷನ್ಸ್ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆಶೀರ್ವಾದದಿಂದ ಶಿಡ್ಲಘಟ್ಟಕ್ಕೆ ಯು ಜಿ ಡಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ.
ಓಕೆ.
ಅಮೃತ್ ಟೂ ಅಲ್ಲಿ ಸಹ ಇವತ್ತು ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ಕೆಲಸ ಡಿ ಪಿ ಆರ್ ಆಗೈತೆ. ಇದನ್ನೆಲ್ಲರೂ ತಾವು ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಸಂದರ್ಭ ಎಲ್ಲರ ಗಮನ ತರ್ತಾ, ತಾವೇನಾದರೂ ರಾಜಕಾರಣ ಮಾಡೋದಿದ್ರೆ ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ. ನಗರಸಭೆಯಲ್ಲಿ ವಿನಾಕಾರಣ ಗಲಾಟೆ ಆಗ್ಬಾರ್ದು, ಗೊಂದಲ ಆಗ್ಬಾರ್ದು. ನೀವು ಅಧಿಕಾರಿಗಳು ಸದಸ್ಯರು ಒಗ್ಗಟ್ಟಾಗಿ ಹೋಗ್ಬೇಕು. ನಿಮ್ಮ ಸಮಸ್ಯೆ ಏನೇ ಇದ್ರೂ ಬಂದು ನಗರಸಭೆಯಲ್ಲಿ ಅಧಿಕಾರಿಗಳು ಕರ್ಕೊಂಡು ತಾವು ಕೆಲಸ ಮಾಡಿಸ್ಕೊಳ್ಳೋಂಥದ್ದು ಮಾಡ್ಬೇಕಂತ ನಮ್ಮೆಲ್ಲರ ಗಮನ ತರ್ತಾ, ಬಿ ಖಾತೆ ವಿಚಾರವಾಗಿ ಯಾರಾದರೂ ಜಿ ಪಿ ಆದರೂ ಅಗ್ರಿಮೆಂಟ್ ಆದರೂ ಜಮೀನು ಮಾಲೀಕರು ಬರ್ಬೇಕಲ್ಲಿ ಬಂದು ಅವರು ನಿಮ್ಗೆ ಸೈನ್ ಮಾಡಿಕೊಡ್ಬೇಕು, ಅವ್ರ ಫೋಟೋ ಇರ್ಬೇಕು. ಈ ಬಿ ಖಾತೆ ವಿಚಾರ ಪ್ರತಿ ಮನೆಗೂ ತಲುಪಿಸೋಂಥ ಕೆಲಸ ಆಗ್ಬೇಕು, ಪ್ರಚಾರ ಆಗ್ಬೇಕು, ಪಾಂಪ್ಲೆಟ್ ಹೊಡ್ಬೇಕು.
ಎಸ್, ಆಗಿದೆ ಸರ್.
ಕನ್ನಡ ಓದೋದು ಬರ್ದಿದ್ದವ್ರಿಗೆ ಉರ್ದುನಲ್ಲೂ ಇವತ್ತು ಭಾಳಷ್ಟು ಸಮಸ್ಯೆ ಇರೋದು ಕೆಳಗಡೆ ವಾರ್ಡ್ ನಂಬರ್ ಇಪ್ಪತ್ತಾರು, ಇಪ್ಪತ್ತೈದು, ಇಪ್ಪತ್ನಾಲ್ಕು, ಹತ್ತೊಂಬತ್ತು, ಇಪ್ಪತ್ತು ಇಲ್ಲಿ ಭಾಳಷ್ಟು ಸಮಸ್ಯೆ ಇದೆ. ಹದಿನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಲ್ಲೆಲ್ಲ ಸೈಟ್ಗಳು ಪಾಣಿಗಳಿರೋದು, ಒಂದು ಗುಂಟೆ ಎರಡು ಗುಂಟೆ ಈ ಥರ.
ಎಸ್,
ಅವ್ರಿಗೆಲ್ಲ ಉರ್ದುನಾಗೆ ಕೊಡ್ರಿ, ಅವರೆಲ್ಲ ಓದ್ಕೊಂಡು ನೇರವಾಗಿ ಮಧ್ಯವರ್ತಿ ಕಾಟ ಇಲ್ದಿರ ನೇರವಾಗಿ ನಗರಸಭೆಗೆ ಬರ್ಬೇಕು.
ಆಯ್ತು ಸರ್.
ಯಾರ ಹತ್ರ ಸಹ ಕ್ಯಾಶ್ ತಗೊಂಡು ಬಾರ್ದು. ನೀವು ಬ್ಯಾಂಕಲ್ಲಿ ದುಡ್ಡು ಕಟ್ಬಿಟ್ಟು ಚಲನ್ ತಂದು ಕೊಡ್ಬೇಕು, ಸೀದಾ ಸರ್ಕಾರಕ್ಕೆ ಬರ್ಬೇಕು ದುಡ್ಡು, ನಗರಸಭೆಗೆ ಬರ್ಬೇಕು.
ಆನ್ಲೈನ್ ಆನ್ಲೈನ್ ಸರ್.
ಆನ್ಲೈನಲ್ಲಿ ಪೇಮೆಂಟ್ ಮಾಡ್ಕೊಂಡು ಪ್ರತಿಯೊಂದು ಖಾತಾ ಅವ್ರ ಮನೆಗೆ ತಲುಪ್ತಕ್ಕಂಥ ಕೆಲಸ ಆಗ್ಬೇಕು. ಪ್ರತಿ ವಾರ್ಡಲ್ಲೂ ಸದಸ್ಯರ ಜೊತೆಲಿ ಇಟ್ಕೊಂಡು ನೀವು ಖಾತಾ ಕೊಡೋಂಥ ಕೆಲಸ ಆಗುತ್ತೆ.
ಆಯ್ತು ಸರ್, ಮಾಡೋಣ.
ಇನ್ನು ಗಮನದಲ್ಲಿ ಇಟ್ಕೊಳ್ಳಿ.
ಆಯ್ತು ಸರ್.
ಈಗ ಯಾವಾಗ ಪ್ರಾರಂಭ ಮಾಡ್ತೀರಿ?
ಈಗ ಒನ್ ಆರ್ ಟೂ ಡೇಸ್ ಒಳಗಡೆ.
ಎಲ್ಕಿನ್ ಮುಖ್ಯವಾಗಿ ಇಡೀ ನಗರಸಭೆಯಲ್ಲಿ ಒಬ್ಬರೇ ಅಧಿಕಾರಿಗಳು ಮಾಡೋಕ್ಕಾಗಲ್ಲ. ಇದು ಮೂವತ್ತು ಒಂದು ನಗರಸಭೆ ವಾರ್ಡ್ ಇರೋದು.
ಎಸ್ ಸರ್, ಒಂದು ಟೀಮ್ ಮಾಡಿದ್ದೀನಿ ಸರ್.
ಆರಾರು ವಾರ್ಡ್ಗೆ ಒಂದೊಂದು ಟೀಮ್ ಮಾಡ್ರಿ, ಇಲ್ಲ ಐದೈದು ವಾರ್ಡ್ಗೆ ಒಂದೊಂದು ಟೀಮ್ ಮಾಡ್ರಿ.
ಆಯ್ತು
ಅವಾಗ ಜಲ್ದಿ ನೀವು ಕೆಲಸ ಮಾಡಿಸ್ಬೋದು. ನಿಮ್ಮ ಜಿಲ್ಲಾಧಿಕಾರಿಗಳಿಂದ ಬೇಕಾದ್ರೆ ನಾನು ಒಂದು ನಿಮಗೆ ಸೂಚನೆ ಕೊಡಿಸ್ತೀನಿ.
ಆಯ್ತು ಸರ್, ಮಾಡಿದ್ದೆ ಸರ್, ಟೀಮ್ ಎಲ್ಲ ಮಾಡಿದ್ವಿ, ಕಂಪ್ಲೀಟ್ ಎಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಸರ್.
ಈಗ ಹಳೆ ಟೌನ್ ಇರೋದು ಏನಂತ ಸಮಸ್ಯೆ ಇಲ್ಲ. ವಾರ್ಡ್ ನಂಬರ್ ಒಂದು ನಾಲ್ಕರಲ್ಲಿ ಆ ಸರೌಂಡಿಂಗ್ನಲ್ಲಿ ಇರ್ಬೋದಷ್ಟೇ.
ನಾಲ್ಕು ಟೀಮ್ ಇರಬೇಕು ಖಾತೆ ಮಾಡೋ ವಿಚಾರವಾಗಿ, ಅರ್ಥವಾಯ್ತಾ? ಯಾರು ಕ್ಯಾಶ್ ತಗೊಂಡು ಖಾತೆ ಕೊಡ್ಬಾರ್ದು, ಎಲ್ಲ ಆನ್ಲೈನ್ ಪೇಮೆಂಟ್ ಆಗಬೇಕು, ಚಲನ್ ಬ್ಯಾಂಕ್ ಕಟ್ಟಬೇಕು, ತಂದು ಕೊಡ್ಬೇಕು, ಖಾತೆ ಮಾಡ್ಕೊಡ್ಬೇಕು. ಇದನ್ನ ಗಮನದಲ್ಲಿಟ್ಟು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ.